ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದಂತೆ ಮೇರೆಗೆ ಇಪ್ಪತ್ಮೂರರಲ್ಲಿ ಆದೇಶವಾಗಿರ್ತದೆ. ಅದ್ರ ಬಗ್ಗೆ ಯಾವುದೂ ಹಂಚಿಕೆ ಆಗಿಲ್ಲ.
ಇರೋದೇ ರೆಡಿ ಮಾಡ್ಕೊಂಡ್ರೆ ಸಾಕು. ಸಿವಿಲ್ ಬಸ್ ಸ್ಟ್ಯಾಂಡು ಹತ್ತು ಲಕ್ಷ ರೂಪಾಯಿ.
ಈಗ ಇಂಟಿಮೇಷನ್ ನಾವು ಯಾಕೆಂದ್ರೆ ತಾಲೂಕಲ್ಲಿ ಒಂದೊಂದ್ ಕಡೆ ಹಾಕಿರ್ತಾರೆ, ವಿಸಿಟ್ ಹೋಗಿರ್ತೀವಿ.
ಸರ್, ಶುಕ್ರವಾರ ಈಗ ನಿಮಗೆ ಮಾಹಿತಿ ಇಲ್ವಾ ಇದು ಮಾಡಿರೋದು?
ಇಂಟಿಮೇಷನ್ ಬಂದ್ಮೇಲೆ ಈಗ ಬಂದಿದೆ. ಈಗ ಬಿ ಒ ಮೇಡಮ್ ಹಾಕಿ ಕಳ್ಸೋತ್ತಿಗೆ ನಾವು ಬಂದಿದ್ದೀವಿ. ಬಿ ಒ ಮೇಡಮ್ ಏನಂತ ಹೇಳಿ ಕಳ್ಸಿದ್ದಾರೆ, ಆಯ್ತರ ಜೊತೆ ನಾನು ಕಾಲ್ ಮುಖಾಂತರ ಮಾತಾಡಿದ್ದೀನಿ. ಸೊ ನಾನು ಸೋಮವಾರ ಬಂದು ಅದು ಡೈರೆಕ್ಟ್ ಏನಿದೆ ಅನ್ನೋದನ್ನ ಅದನ್ನ ಹೇಳ್ತೀನಿ ಅಂತ ಹೇಳಿದ್ದಾರೆ.
ಅಲ್ಲ ಸರ್, ನಾನು ಫೋನಲ್ಲಿ ಮಾತಾಡಿದೆ, ನನ್ನ ಹತ್ರ ರೆಕಾರ್ಡ್ ಇದೆ. ನಾನು ಮಾತಾಡಿದ್ದು ಯಾರಿಗಂದ್ರೆ ಇವ್ರಿಗೆ ಕೆಲ್ಸಕ್ಕೆ ಕಳ್ಸಿದ್ರಲ್ಲ ಅವ್ರಿಗೆ ನಾನು ಕೇಳಿದೆ, ಇಲ್ಲಿ ಕೆಲಸ ನಡೀತೈತಲ್ಲ.
ಅಲ್ಲ, ಈಗ ಅಟ್ಲೀಸ್ಟ್ ನಿಮ್ಮ ಕೌನ್ಸಿಲರ್ಗಾರ ಬರ್ಬೇಕು ತಾನೆ ಮಾಹಿತಿ.
ಅಲ್ಲ, ಕೌನ್ಸಿಲರ್ಗಳು ಯಾರು ಬರ್ತಿಲ್ಲ. ಅವ್ರಿಗೆ ಏನ್ ಗೊತ್ತಾ, ನರ ಸತ್ತೋಗ್ಬಿಟ್ಟೈತೆ ಅವ್ರಿಗೆ. ಒಂದ್ ಪಕ್ಷದವ್ರು ಆಳುಗಳಾಗ್ಬಿಟ್ಟವ್ರು ಅವರು. ಇಲ್ಲಿ ಪಕ್ಷದ ಬಗ್ಗೆ ಮಾತಾಡ್ಬಾರ್ದು, ನಾವ್ ಮಾಡಿದ್ರೆ ಮಾತಾಡಿದ್ರೆ ತಪ್ಪಾಗುತ್ತೆ. ಅವರಿಗೆ ನಮ್ಮ ಸಮುದಾಯಕ್ಕೆ ಎಜುಕೇಶನ್ ಕೊಡಬೇಕು ಅನ್ನೋದಿಲ್ಲ ಅವರಿಗೆ. ಅವ್ರಿಗೆ ಏನಂದ್ರೆ ಎಲ್ಲ ಒಂಥರ ಹೋಗಿ ಗುಜ್ರಿ ಎತ್ಕೊಂಡ್ ಬರೋದು, ಇಲ್ಲ ವೆಲ್ಡಿಂಗ್ ಕೆಲಸ ಮಾಡೋದು, ಇಲ್ಲ ಎಲ್ಲಾದ್ರೂ ಅವ್ರ ಮನೆಗಳಲ್ಲಿ ಹೋಗಿ ತೋಟಗಳಲ್ಲಿ ಕೆಲಸ ಮಾಡೋದು, ಏನೋ ಒಂದ್ ಪಂಚರ್ ಹಾಕೋದು ಅಷ್ಟು ಮಾಡ್ಸೋಣ ಅಂತ ನಮ್ಮ ಸಮುದಾಯದ ಲೀಡರ್ಗಳಿಗೆ ಅದೈತೆ. ಫೋನ್ ಮಾಡಿದ್ರೆ ಹೇಳ್ತಾರೆ ಬಿಟ್ಬಿಡಪ್ಪ ಅದು ಗೌರ್ಮೆಂಟ್ ಜಾಗ ಅಂತ. ಹೌದಪ್ಪ ಗೌರ್ಮೆಂಟ್ ಜಾಗ, ಆದ್ರೆ ಮೀಸಲು ಯಾವ್ದಕ್ಕಿದೆ? ಎಜುಕೇಶನ್ ಡಿಪಾರ್ಟ್ಮೆಂಟ್ ಇದೆ ಅಲ್ವಾ?
ಇದೆ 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 ಇದೆ.
ಅಷ್ಟು ಗೆದ್ದಿರೋ ಜನಪ್ರತಿನಿಧಿಗಳಿಗೆ ಕಾಮನ್ ಸೆನ್ಸ್ ಬೇಡ ಅವರಿಗೆ.
ಸರ್, ಈಗ ಇಲ್ಲಿಗ ಮೌಲಾನಾ ಆಜಾದ್ ವಸತಿ ಶಾಲೆ ಇದಾಗ್ತಿದೆ.
ಹೌದು.
ಎಸ್ ಡಿ ಎಂ ಸಿ ಜೊತೆ ಹಿಂದಿನ ಪಿ ಒ ಇದ್ದವರು ಮಾತಾಡಿ, ಸೊ ಇಲ್ಲಿ ನೂರು ಸ್ಕ್ವೇರ್ ಮೀಟರ್ನಲ್ಲಿ ಕಟ್ಟೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ.
ಹೌದು ಸರ್, ಮಾಡಿ.
ಯಾಕೆಂದ್ರೆ ಇಲ್ಲಿನ ಮಕ್ಕಳಿಗೆ ಅನುಕೂಲ ಆಗ್ತಿದೆ.
ಹೌದು
Higher standard Urdu higher standard ಎಲ್ಲಿಲ್ಲ, ಮೌಲಾನಾ ಆಜಾದ್ ಶಾಲೆ ಇರೋದು.
ಸರ್, ಅದು ಮಾಡ್ಲಿ
ಅಲ್ಲ ಸರ್, ನೀವ್ ಹೇಳ್ತಿರೋದೇನು ಇಲ್ಲಿ ನೀಟ್ನೆಸ್ ಇಲ್ಲ, ಸ್ಕೂಲ್ ಫೇಲ್ ಆಗ್ತಿದೆ ಅಂತ ಹೇಳ್ತಿದ್ರೆ ಒಂದ್ ಇಲಾಖೆಯಿಂದ ಅಲ್ಲ, ಒಂದ್ ಇಲಾಖೆ ಅಂತ ಇದ್ಮೇಲೆ ಇನ್ನೊಂದ್ ಇಲಾಖೆ ಬಂದು ಕೆಲಸ ಮಾಡ್ಬೋದು ಅಲ್ಲಿ.
ತಾಲೂಕಿಗೆ ಒಂದು ಶಾಲೆ ಇದೆ. ಸೊ ಇಲ್ಲ ಇಲ್ಲ ಇಲ್ಲ, ಫೇಲ್ ಆಗ್ತಿಲ್ಲ ಅಂತ ಹೇಳ್ತಿಲ್ಲ ಸರ್. ಮೇಡಮ್ ಕೇಳಿ ಕೇಳಿ ಸರ್.
ಮತ್ತೆ ಅದೇ ಸ್ಕೂಲ್ ಅದೇ ಸ್ಕೂಲಲ್ಲಿ ನಮಗೆ ಯಾಕೆ ಒಂದು
ಸರ್, ಇದು ನೀವು ನಿನ್ನೆ ಮೊನ್ನೆ ಎಲ್ಲ ಮಾಡಿ ಒಂದು ವಾರದಿಂದ ಮಾಡಿ ಈ ಸರ್, ನೀವು ಒಂದು ವಾರ ವಾರದ ತಡಿ ತಡ್ರಿ, ವಾರದಿಂದನೇ ಆಗಿ ಇವತ್ತು ಸರ್ ಹಿಂಗೆ ವಾರದಿಂದ ಆದ್ರೂ ನೀವು ಏನು ಮಾಡ್ತಾ ಇದೀರಾ ಅಂತ ಕೇಳ್ಬೋದ ಈ ಪ್ರಶ್ನೆ.
ಸರ್. ಇದಲ್ಲ ನೀವು ಪಾಪ ನಿಮಗೆ ಇನ್ಫಾರ್ಮೇಶನ್ ಇಲ್ಲ. ನಾನು ಒಂದ್ ಮಾತು ಹೇಳಿ
ಅಲ್ಲ, ಸ್ಟಾರ್ಟಿಂಗ್ ನೀವು ಬಂದು
ಅಲ್ಲ ಸರ್,
ಬೆಳಗ್ಗೆ
ಏನಂತ ಕೇಳಿರಿ?
ಅಲ್ಲ ಅಲ್ಲ ಬೆಳಿಗ್ಗೆ ಅಲ್ಲ, ಆ ನಾಲ್ಕು ತಿಂಗಳು ಹಿಂದೆನೆ ಬಂದಿದ್ರಿ ಇಲ್ಲಿ.
ಬೆಳಗ್ಗೆ ಮಾಡಿದ್ದಾರೆ ಸರ್.
ಇದು ಮತ್ತೆ ಅಲ್ಲಿ ಅಂಗನವಾಡಿ ಮಾಡಕ್ಕೆ, ಅಂಗನವಾಡಿ ಎಲ್ಲಿಂದ ಇಪ್ಪತ್ನಾಲ್ಕನೇ ವಾರ್ಡಿಂದ ಅಂಗನವಾಡಿ, ತ- ಇದು ವಾರ್ಡ್ ನಂಬರ್ ಚೇಂಜ್ ಆಗುತ್ತೆ, ಇಲ್ಲಿಗೆ ಮಾಡಬೇಕು ಅಂತ ಚೇಂಜ್ ಆಗಿತ್ತು. ಬರ್ಲಿ ಅದು ಲೆಟರ್ ಕೊಟ್ಟು.
ಸರ್, ಅದೀಗ ಇಲಾಖೆ ಎಲ್ಲ ಏನು ಕೇಳ್ರಿ, ಅಂಗನವಾಡಿ ಕಟ್ಟಬೇಕು ಅಂದ್ರೂ ಕೂಡ ಶಾಲಾ ಶಿಕ್ಷಣ ಇಲಾಖೆ ಬಿ ಒ ಅವ್ರದ್ದು ಪರ್ಮಿಷನ್ ಬರಲೇಬೇಕು.
ಹೌದು
ಅವ್ರ ಬ ಪರ್ಮಿಷನ್ ಬಂದು ಸೊ ಇಲ್ಲಿನ ಎಸ್ ಡಿ ಎಂ ಸಿ ಇಲ್ಲಿನ ಸ್ಥಳೀಯರು ಒಪ್ಪಿಗೆ ಕೊಟ್ಟ ಮೇಲೆ ಕೊಡ್ತಾರೆ ಅವಕಾಶನ, ಗೊತ್ತಾಯ್ತಾ?
ಸರ್, ಅದ್ ಅದು ಅವ್ರು ಅದ್ನೇ ಹೇಳ್ತಿಲ್ಲ. ನಾನು ಕಾಂಟ್ರಾಕ್ಟರಿಗೆ ಫೋನ್ ಮಾಡಿದ್ದಕ್ಕೆ ಏನ್ ಹೇಳಿದ್ರು ಸರ್, ಈ ಕಾಂಟ್ರಾಕ್ಟರಿಗೆ ನಾನು ಫೋನ್ ಮಾಡಿದ್ದೆ.
ಹ್ಮ್
ಅವ್ರು ಏನಂದ್ರು,
बहुत पकड़ो बोल तुम.
ಸರ್, ಇದು ಮೇಡಮ್ ಗಮನಕ್ಕೆ ಬಂದಿಲ್ಲ ಇಷ್ಟೇ ಸರ್ ಫೈನಲ್ ಹೇಳೋದು.
ಸರ್ ಒಂದು ಅಲ್ಲಲ್ಲ ಸರ್, ಒಂದು ಅಲ್ಲ ಸರ್, ಒಂದು ಸರ್.
ಮೇಡಮ್ ಗಮನಕ್ಕೆ ಬಂದಿಲ್ಲ, ಇವಾಗ ಬಂದಿದೆ, ಮಾತಾಡ್ತಾರೆ ಸರ್, ಮಾತಾಡ್ತಾರೆ ಸರ್. ಸರ್.
ಗಾಂಧಿನಗರದಲ್ಲಿರುವ ಆಂಗ್ಲ ಉರ್ದು ಆಂಗ್ಲ ಪ್ರಾಥಮಿಕ ಪಾಠಶಾಲೆ ಆವರಣದಲ್ಲಿ ನಗರಸಭೆ ಅನುಮತಿ ಪಡೆಯ ಯಾವುದೇ ಅನುಮತಿ ಪಡೆಯದೆ ಅಕ್ರಮವಾಗಿ ಬಸ್ ನಿಲ್ದಾಣ ನಿರ್ಮಿಸಲು ಅಡಿಪಾಯ ಹಾಕಿದ್ದು, ಈ ಸಂಬಂಧ ಅಕ್ರಮವಾಗಿ ಶಾಲಾ ಕಾಲೇಜು ಆವರಣದಲ್ಲಿ ಅಕ್ರಮವಾಗಿ ನಿರ್ಮಿಸಿರುವ ಬಗ್ಗೆ ಅದನ್ನು ಕಾನೂನು ಮೂಲಕ ಕ್ರಮ ಜರುಗಿಸಬೇಕು. ಸರ್ವೆ ನಂಬರ್ ಒಂದರಲ್ಲಿ ಸರ್ಕಾರಿ ಗೋಮಾಳ ಗಿರಿ ಗಿರಿಕಿಕೆರೆಯಲ್ಲಿ ಹದಿನೈದು ಕುಟುಂಬಗಳು ವಾಸವಾಗಿದ್ದು, ಅದು ಅನುಭವದಲ್ಲಿದ್ದರೆ ಆ ಜಾಗದಲ್ಲಿ ಪ್ರಭಾವಿ ವ್ಯಕ್ತಿಗಳು ಆ ಜಾಗನ ಮುಳುತಂತೆ ಹಾಕೋದು, ಮತ್ತೊಂದು ಹಾಕೋದು, ಕಬ್ರಿಸ್ತಾನ ಹುನ್ನಾರ ನಡೀತಾ ಇದೆ. ಆಮೇಲೆ ಈಗೇನು ಮೈಕ್ರೋ ಫೈನಾನ್ಸ್ ಸಂಬಂಧಪಟ್ಟಂಗೆ ಸರ್ಕಾರ ಅಧಿಕೃತವಾಗಿ ಸುಗ್ರೀವಾಜ್ಞೆ ಜಾರಿಗೊಳಿಸಿದ್ರು ಕೂಡ ಆ ಮೈಕ್ರೋ ಫೈನಾನ್ಸ್.